ಮೊದಲು ಅವರು ನ್ಯೂಸು ನ್ಯೂಸ್ ಅಂತ ಒಂದು ಹೆಸರು ಹೇಳಿದ ತಕ್ಷಣನೇ ಭಾಳ ವಿಭಿನ್ನವಾಗಿದೆ ಅಂತ ಅನ್ನಿಸ್ತು. ಆಮೇಲೆ ಮತ್ತೆ ಇನ್ನು ವಿಶೇಷವಾಗಿ ಹೇಳ್ಬೇಕು ಅಂತಂದರೆ, ಇದನ್ನು ಸರ್ ಇನಾಗ್ರೇಷನ್ ಮಾಡೋದಕ್ಕೆ ಒಬ್ಬರು ವಿಶೇಷ ಪರ್ಸನ್ ಇನ್ವೈಟ್ ಮಾಡ್ತಾ ಇದ್ದೀನಿ ಅಂದರು. ಅದು ಭಾಳ down to earth super star ಆಗಿರುವಂತಹ ಡಾಲಿ ಧನಂಜಯ್ ಅವರು. ಅವ್ರು ಬಂದಾಗ ಗ್ಯಾರಂಟಿ ಸಕ್ಸಸ್ ಆಗುತ್ತೆ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಯಾಕೆಂದರೆ ಅವರಲ್ಲಿರುವಂಥ ಅವ್ರ ಒಳ್ಳೆ ಮನಸ್ಸು. ಯಾಕೆಂದರೆ ಇವತ್ತು ಚಿತ್ರರಂಗದಲ್ಲಿ ಭಾಳ ಡೌನ್ ಟು ಅರ್ತ್ ಪುನೀತ್ ರಾಜ್ಕುಮಾರ್ ಅವರ ನೆಕ್ಸ್ಟ್ ವರ್ಷನ್ ಅಂತ ಅಂದರೆ ಧನಂಜಯ ಅವರು. ಯಾಕೆಂದರೆ ಇಡೀ ಇಂಡಸ್ಟ್ರಿ ಅವರನ್ನು ಆ ಥರ ಮೆಚ್ಕೊಳ್ಳುತ್ತೆ. ಅವ್ರು ನಮ್ಮ ಜೊತೆ ಇರೋದು ಇವತ್ತು ವೇದಿಕೆಯಲ್ಲಿ ನಮ್ಮ ಇನಾಗ್ರೇಷನ್ ಮಾಡಿದ್ದು ಭಾಳ ಖುಷಿ ಆಯಿತು. ಇನ್ನು ತುಮಕೂರಿನಲ್ಲಿ ಡಿ ಸಿ ಆಗಿದ್ದಾಗಿಂದಾಗಲೂ ನಂಗೆ ಭಾಳ ಆತ್ಮೀಯರಾಗಿದ್ದಂತಹ ಸೋಮಶೇಖರ್ ಸರ್ ಇವತ್ತು ವೇದಿಕೆಯಲ್ಲಿರೋದು ಭಾಳ ಖುಷಿ ಆಯಿತು. ಇಷ್ಟು ಟ್ರಾಫಿಕ್ ನಡುವೆ ಕೂಡ ಅನುಚೇತ್ ಸರ್ ಇವತ್ತು ನಮ್ಮ ಜೊತೆ ಇಷ್ಟು ಕ- ಅವ್ರ ಮೀಟಿಂಗ್ ಇದ್ರೂ ಕೂಡ ಇದ್ದಾರೆ. ಧನ್ಯವಾದಗಳು ಸರ್, ಭಾಳ ಖುಷಿ ಆಯಿತು. ಆ್ಯಂಡ್ ಭಾಳ ವಿಶಿಷ್ಟವಾಗಿ ಏನೇ ಇನಾಗ್ರೇಷನ್ ಮಾಡಿದ್ರು, ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅವ್ರ ಮಾತು ವಿಶಿ ತುಂಬ ಆ, ಒಳ್ಳೆ ಅನುಭವ ಕೊಡುತ್ತೆ. ಇವತ್ತು ಕಾರ್ಯಕ್ರಮ ನೋಡಿದಾಗಲೂ ಭಾಳ ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿ ನಿರೂಪಣೆ ಮಾಡಿದ್ರು. Thank you very much ನನ್ನನ್ನು ಈ ವೇದಿಕೆಯಲ್ಲಿ ಕೊಡೋದಕ್ಕೆ. ಆ್ಯಂಡ್ thank you sir, ಒಳ್ಳೆಯದಾಗಲಿ.